ನಮಸ್ಕಾರ ಸ್ನೇಹಿತರೆ, ಗ್ರಾಜ್ಯುಯೇಟೆಡ್ ಪ್ರೈಮರಿ ಟೀಚರ್ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು. ಅದರಲ್ಲಿ ಒಂದನೇ ಪ್ರಶ್ನೆ, ಯಾವ ಗುಂಪಿನ ಸಸ್ಯಗಳನ್ನು ಶೈವಲಗಳು ಎನ್ನುತ್ತಾರೆ? ನಾನು ಈ ಕ್ವಶನ್ಗಳನ್ನು ಎಲ್ಲವೂ ತಾಂತಿರೋದು ಎನ್ ಸಿ ಆರ್ ಟಿ ಎಂಟನೇ ತರಗತಿಯಿಂದ ಹತ್ತನೇ ತರಗತಿ ಬುಕ್ ರೆಫರ್ ಮಾಡಿ. ಹಾಗಾಗಿ ಈ ಹಾಗಾಗಿ ನಾನು ಯಾವುದೇ ಆಥರ್ ಬುಕ್ಕನ್ನು ನಾನು ರೆಫರ್ ಮಾಡ್ತಾ ಇಲ್ಲ. ನಾನು ರೆಫರ್ ಮಾಡ್ತಿರೋದು ಓನ್ಲಿ ಎನ್ ಸಿ ಆರ್ ಟಿ ಬುಕ್ಕನ್ನು ಮಾತ್ರ. ಇಲ್ಲಿ ಯಾವ ಗುಂಪಿನ ಸಸ್ಯಗಳನ್ನು ಶೈವಲಗಳು ಎನ್ನುತ್ತಾರೆ? ಆಪ್ಷನ್ ಎ ಆವಾಸಿ ಸಸ್ಯಗಳು, ಆಪ್ಷನ್ ಬಿ ಥ್ಯಾಲೋಫೈಟಾ, ಆಪ್ಷನ್ ಸಿ ಪುಚ್ಚ ಸಸ್ಯಗಳು, ಆಪ್ಷನ್ ಡಿ ಅನಾವೃತ ಬೀಜ ಸಸ್ಯ. ನೀವು ಒಂಬತ್ತನೇ ತರಗತಿನಲ್ಲಿ ಜೀವಿಗಳ ವೈವಿಧ್ಯತೆ ತುಂಬ ಚೆನ್ನಾಗಿ ಆ ಪಾಠವನ್ನು ಓದಿದ್ರೆ ಮಾತ್ರ ಇದು ಮಲ್ಟಿಪಲ್ ಚಾಯ್ಸ್ ಅರ್ಥ ಆಗ್ತಾ ಅರ್ಥ ಆಗುತ್ತೆ. ಇದಕ್ಕೆ ಸರಿಯಾದ ಉತ್ತರ ಥ್ಯಾಲೋಫೈಟಾ. ಥ್ಯಾಲೋಫೈಟಾ ವರ್ಗದ ಸಸ್ಯಗಳನ್ನು ಶೈವಲಗಳು ಅಂತ ಕರೀತಾರೆ. ಅದೇ ಥರ ಯಾವ ಪ್ಲಾಸ್ಟಿಡ್ ಬಣ್ಣ ಹೊಂದಿರುವುದಿಲ್ಲ? ಈ ಪ್ರಶ್ನೆಗೆ ಉತ್ತರ option A chromoplast, option B chloroplast, option C leucoplast, option D ಮೇಲಿನೆಲ್ಲವು. ಇದಕ್ಕೆ ಸರಿಯಾದ ಉತ್ತರ ಲ್ಯೂಕೋಪ್ಲಾಸ್ಟ್. ಇದಕ್ಕೆ ಸರಿಯಾದ ಉತ್ತರ ಲ್ಯೂಕೋಪ್ಲಾಸ್ಟ್. ಮತ್ತು ಮೂರನೇ ಕ್ವಶನ್, ಸೀಮೆ ಎಣ್ಣೆಯ ವಕ್ರೀಭವನ ಸೂಚ್ಯಂಕವೆಷ್ಟು? ಇದಕ್ಕೆ ಆಪ್ಷನ್ ಎ ಒಂದು ಪಾಯಿಂಟ್ ಮೂರು ಒಂದು, ಆಪ್ಷನ್ ಬಿ ಎರಡು ಪಾಯಿಂಟ್ ನಾಲ್ಕು ಎರಡು, ಆಪ್ಷನ್ ಸಿ ಒಂದು ಪಾಯಿಂಟ್ ಐದು ಸೊನ್ನೆ, ಆಪ್ಷನ್ ಡಿ ಒಂದು ಪಾಯಿಂಟ್ ನಾಲ್ಕು ನಾಲ್ಕು. ಇದಕ್ಕೆ ಸರಿಯಾದಂಥ ಉತ್ತರ ಒಂದು ಪಾಯಿಂಟ್ ನಾಲ್ಕು ನಾಲ್ಕು. ಸೀಮೆ ಎಣ್ಣೆಯ ವಕ್ರೀಭವನ ಸೂಚ್ಯಂಕ ಒಂದು ಪಾಯಿಂಟ್ ನಾಲ್ಕು ನಾಲ್ಕು. ಈ ಪ್ರಶ್ನೆಯನ್ನು ಸ್ನೇಹಿತರೆ ಹತ್ತನೇ ತರಗತಿ ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ ಎಂಬ ಪಾಠದಿಂದ ಆಯ್ಕೆ ಮಾಡಿದ್ದೇನೆ. ನೋಡಿ ಸ್ನೇಹಿತರೆ, ಸೀಮೆ ಎಣ್ಣೆಯ ವಕ್ರೀಭವನ ಸೂಚ್ಯಂಕ ಒಂದು ಪಾಯಿಂಟ್ ನಾಲ್ಕು ನಾಲ್ಕು ಕೊಟ್ಟಿದ್ದಾರೆ. ಅದೇ ತರಹ ನಾಲ್ಕನೇ ಪ್ರಶ್ನೆ, the I U P A C of C H three C H two C H three C C H three. ಇಲ್ಲಿ ಕಾರ್ಬನ್ಗಳ ಸಂಖ್ಯೆ ಎಷ್ಟಿದ್ದಾವೆ ಅಂತ ನಾವು ಎಣಿಸ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು. ಐದಿದ್ರೆ ಅದು ಪೆಂಟೇನ್ ಅಂತ. ಮತ್ತು ಇಲ್ಲಿ ಸಿ ಎಚ್ ತ್ರೀ, ಇಲ್ಲೂ ಕೂಡ ಎರಡನೇ ಸ್ಥಾನದಲ್ಲಿ ಇಲ್ಲೂ ಕೂಡ ಸಿ ಎಚ್ ತ್ರೀ ಇದೆ, ಇಲ್ಲೂ ಕೂಡ ಸಿ ಎಚ್ ತ್ರೀ ಇದೆ. ಹಾಗಾಗಿ ಟೂ ಟೂ. ಮತ್ತು ಮೂರನೇ ಸ್ಥಾನದಲ್ಲೂ ಕೂಡ ಸಿ ಎಚ್ ತ್ರೀ ಇದೆ. ಟೂ ಟೂ ತ್ರೀ ಟ್ರೈ ಅಂದರೆ ಮೂರು, ಮೂರು ಸರಿ ಇದೆ. ಟ್ರೈ ಮೀಥೈಲ್ ಐದಿದ್ರೆ pentane. Two two three tri methyl pentane. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಲೈಕ್ ಬಟನನ್ನು ಒತ್ತಿ ಈ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು ಸ್ನೇಹಿತರೆ.